ಎಂ ಪಿ ಚುನಾವಣೆಯಲ್ಲಿ ಟಿಕೆಟ್ ಬಿಟ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಹೇಳಿದಾಗ ನಾವು ಬಿಟ್ಕೊಟ್ಟಿದ್ದೀವಿ. ಬಿಟ್ಕೊಟ್ಟಂಥ ಸಂದರ್ಭದಲ್ಲಿ ನಿಮ್ಮ ಸಹೋದರ ನಾನೇ ಅಭ್ಯರ್ಥಿ ಅಂತ ಹೇಳ್ಬಿಟ್ಟು ಹೇಳಿ ಹೇಳಿರ್ತಕ್ಕಂಥದ್ದು ನಾನು ಮೊನ್ನೆ ನೋಡಿದೆ. ನಮ್ಮಲ್ಲಿ ಪಾರ್ಟಿ ಇದೆ, ಪಾರ್ಟಿ ಇದೆ ನಮ್ಮ ಪಾರ್ಟಿಯಲ್ಲಿ ರಾಜ್ಯಾಧ್ಯಕ್ಷರಿದ್ದಾರೆ, ರಾಷ್ಟ್ರೀಯ ಅಧ್ಯಕ್ಷರಿದ್ದಾರೆ. ಜನರ ಆಸೆ ಏನಿದೆ ಅದನ್ನು ಮೀಟಿಂಗ್ಗಳಲ್ಲಿ ಹೇಳಿದಾಗ ಎಂ ಪಿ ಟಿಕೆಟ್ ಕೊಟ್ಟಿದ್ದಾರೆ, next M L A election ಬರ್ಬೋದೇನೋ ಅನ್ನೋ ಲೆಕ್ಕಾಚಾರದಲ್ಲಿ ಅಶೋಕಣ್ಣವ್ರು ಮಾತಾಡೋಂಥ ಸಂದರ್ಭದಲ್ಲಿ ಅಲ್ಲಿ ಕೂತಿದ್ದಂಥ ನಮ್ಮ ಮುಖಂಡರುಗಳು ಒಂದು ನೂರೈವತ್ತರಿಂದ ಇನ್ನೂರು ಜನ ಬಂಗಾರಪೇಟೆಗೆ ಕಳಿಸಿ ಅಂತ ಹೇಳ್ಬಿಟ್ಟು ಹೇಳಿದ್ರು. ಅದು ಜನ ಅಭಿಪ್ರಾಯ. ಅದಾದ್ಮೇಲೆ ಅದನ್ನ ಹೈಕಮಾಂಡ್ ಏನು ತೀರ್ಮಾನ ತಗೋಬೇಕಂತ ಅವ್ರು ಹೇಳಿದ ತಕ್ಷಣ ನಾನೇನು ನಿಂತ್ಕೊಂಡ್ಬಿಟ್ನೆ. ಅಂದರೆ ಇವ್ರೇನಾದ್ರು ಅನೌನ್ಸ್ ಮಾಡಿದ್ರೆ ನಾನೇ ಅಭ್ಯರ್ಥಿ ಅಂದ ತಕ್ಷಣ ಏನಾದ್ರು ಬಿ ಫಾರ್ಮ್ ಕೊಟ್ಬಿಟ್ರೆ ಅದೆಲ್ಲ ಸುಳ್ಳು. ಮುಂದಿನ ದಿನಗಳಲ್ಲಿ ಇವತ್ತು ನಾವು ಲೋಕಸಭಾ ಚುನಾವಣೆಯನ್ನು ನಾವು ಮುಂದೆ ಇಟ್ಕೊಂಡು ನಾವೀಗ ಯಾವುದೇ ಎಮ್ ಎಲ್ ಎ ಎಲೆಕ್ಷನ್ ಈಗಿಲ್ಲ, ನಾವು ಲೋಕಸಭಾ ಅಭ್ಯರ್ಥಿನ ಗೆಲ್ಸಂಥ ಕೆಲಸಗಳನ್ನು ನಾವು ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಮಾಡೋಣ. ಮುಂದಿನ ದಿನಗಳಲ್ಲಿ ನಾವು ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಏನು ಕೆಲಸ ಮಾಡಿದಿರಿ, ಯಾವ ಥರ ಪಾರ್ಟಿನ ಉಳಿಸ್ಕೊಂಡಿದ್ದೀರಿ, ಯಾವ ಥರ ಪಾರ್ಟಿನ ಬೆಳೆಸ್ಕೊಂಡಿದ್ದೀರಿ, ಯಾವ ಥರ ಲೀಡರ್ಗಳನ್ನು ನಾವು ಇಟ್ಕೊಂಡಿದ್ದೀರಿ, ನಾವು ಪಾರ್ಟಿ ಯಾವ್ದು ಕೊಡಬೇಕು ಏನು ಎತ್ತ ಅಂತೇಳಿ ತೀರ್ಮಾನ.